ಧರ್ಮಸ್ಥಳ ವಿಚಾರವಾಗಿ
ಧರ್ಮಸ್ಥಳ ಏನು ಹೇಳೋಲ್ಲ, ನಾವೇನು ಹೇಳೋರ ಏನು ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳು ದಿನ ಪ್ರಾರಂಭ ಆಗ್ತಾ ಇದಾವೆ.
ಹ್ಞೂ ಹ್ಞೂ ಮಾಡೋರು ಮಾಡೋ ಮಾಡ್ತಾರೆ.
ಬಿಜೆಪಿ ಅವರು ಪ್ರೊಟೆಸ್ಟ್ ಮಾಡ್ತಾರೆ.
ಹ್ಞೂ ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂಥ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ. ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡಬೇಕು ಅಷ್ಟೇ.
ಎಲ್ಲೋ ಒಂದು ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಸರ್.
ಹಾಂ, ಅದೇ ಅದಂತಿ ಖಂಡಿತ, ಅದೇನು ಹೊಸದೇನಲ್ಲ, ಅದು ಇದ್ದೇ ಇರ್ತೈತಿ.
ಅದೇ
ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಅದಾಗೋದಿಲ್ಲ ಅಷ್ಟೇ. ಹ್ಞೂ ಬಿ ಜೆ ಪಿ ಅವ್ರು ಮತ್ತೆ ಯಾರು?
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ? ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ ಡಿ ಕೆ ಶಿವಕುಮಾರ್ ಸುದ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಹ್ಞೂ ಅವರೇ ಬಿ ಜೆ ಪಿ ಅವರೇ ಅಪಪ್ರಚಾರ ಮಾಡ್ತಾರೆ, ಮತ್ತೇನು ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವು ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಸನ್ಯ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅವರೇ ಅದರಲ್ಲೇ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿ ಜೆ ಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಸರ್, ಈಗ ಅಥಣಿ ಪೊಲೀಸ್ ಸ್ಟೇಷನ್ ಒಳಗೆ ರೀ ಏನು ಆರಂಭಕ್ಕೆ ಸ್ಟೇಷನ್ ಆರಂಭ ಆಗೈತಿ.